ಕಾಳವಾಡ ಅಂತ. ಸೊ ಇವ್ರು ನೋಡಿ ಈಗ ಆರಾಮ್ ಮಾಡ್ತಿದ್ರು. ಈಗ ನಾವೇ ಒಂದು ಸ್ವಲ್ಪ ಡಿಸ್ಟರ್ಬ್ ಡಿಸ್ಟರ್ಬ್ ಮಾಡಿದ್ವಿ. ಸೊ ಈಗ ಆರಾಮಿದ್ರಲ್ಲ
ಹ್ಞೂ
ಇವರು ಹೇಳ್ಬೇಕಂದ್ರೆ ಈಗ ಇಲ್ಲೇ ನಲ್ಗುಂದ ಕಡೆ
ಸೀರೆ ಕುಡಿಯಕ್ಕೆ ಬಂದಿದ್ದೆ.
ಹೇಳಲ್ಲ, ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ನಾವು ಒಂದು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀವಿ, ಆ ಎಕ್ಸ್ಪ್ಲೇನ್ ಪೂರ ಆಗುತ್ತನ ನೋಡ್ತಾ ಇರಿ ಬನ್ನಿ. ಓಕೆ, ಈಗ ನಾವು ಹೋಗ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಇದು ಕೆರೆ ಉಂಡೆ, ಒಂದ್ಸಲ ವ್ಯೂ ತೋರಿಸು ಬೈ. ಸೊ ನಾವು ಈ ಕಡೆ ಇದ್ದೀವಿ. ಈಗ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಈಗ ಒಂದು ಕ್ವಶನ್ ಕೇಳ್ತೀವಿ, ಅಂದರೆ ಅದಕ್ಕೆ ಏನು ಆನ್ಸರ್ ಹೇಳ್ತಾರೆ ಅದು ಒಂದು ಗಿಫ್ಟ್ ಕೊಡ್ತೀವಿ. ಸೊ ವಿಡಿಯೋನ ನೋಡ್ತಾ ಇರಿ, ಹಾಗೆ ಮುಂದೆ ಬರೋಣ. ಸೊ ಹೋಗ್ತಾ ಇದ್ದೀವಿ ಈಗ ಮುಂದೆ ಯಾರು ಮೇಲೆ ಕುಂತಿರ್ತಾರೋ ಅವ್ರಿಗೆ ಸ್ವಲ್ಪ ಈಗ ಕೇಳೋದು. ಸೊ ನಾವು ಈಗ ಹೋಗ್ತಾನೆ ಇದ್ದೀವಿ. ಈಗ ಯಾರು ಇನ್ನೂ ಭಾಳ ಜನ ಕುಂತಿದ್ದಾರೆ ಇಲ್ಲಿ. ಈಗ ಒಬ್ಬರನ್ನ ಯಾರೋ ಕೇಳ್ತೀವಿ. ಸೊ ನೋಡೋಣ ಯಾರು ಇದಾರೆ ಇಲ್ಲಿ. ಗಾಯ್ಸ್, ಇನ್ನು ಯಾರು ಕಂಡಿಲ್ಲ ಅನ್ಸುತ್ತೆ. ಈಗ ನಾವು ಹೋಗ್ತಾ ಇದ್ದೀವಿ, ಯಾರು ಇಲ್ಲ ಅನ್ಸುತ್ತೆ ನಮ್ಮ ಇದು. ಸೊ ನಾವು ಇನ್ನೂ ಹೋಗ್ತಾನೆ ಇದ್ದೀವಿ. ಈಗ ನಾವು ಬಂದ್ಬಿಟ್ಟಿದ್ದೀವಿ. ಈಗ ಯಾರು ನಮ್ಗೆ ಸಿಗ್ತಾರೆ ನೋಡೋಣ. ಈಗ ಅಲ್ಲಿಬ್ರು ಯುವಕರು ಇದ್ದಾರೆ. ಸೊ ಈಗ ಆರಾಮ ಮಾಡ್ತಿದ್ದಾರೆ. ಅವ್ರ ಬಗ್ಗೆ ನಾವು ಜಾಸ್ತಿ ಮಾತು ಇದು ಮಾಡೋಣ. ಹಾಂ, ಕೇಳಿದಂದ್ರೆ ಈಗ ನಾವು ಒಂದಿಷ್ಟು ಮೂರು ಕ್ವಶನ್ ಕೇಳ್ತೀವಿ. ಸೊ ಅದಕ್ಕೆ ಆನ್ಸರ್ ಮಾಡಿದ್ರೆ ನಾವು ಅದಕ್ಕೆ ಗಿಫ್ಟ್ ಕೊಡ್ತೀವಿ. ಸೊ ಕೇಳೋಣ. ಅಂಕಲ, ನಿಮ್ಮ ಹೆಸರೇನು ರೀ? ಏ ವಿಡಿಯೋ ಮಾಡತ್ತಿದ್ರಿ
ಮಾಡ್ಕೊ.
ಇದು ಅಂದ್ರೆ ಸ್ವಲ್ಪ ಹಣ ಮೂರು ಕ್ವಶನ್ ಕೇಳ್ತೀವಿ ರೀ, ಅದಕ್ಕೆ ಆನ್ಸರ್ ಕೊಟ್ರೆ ನಾವು ಗಿಫ್ಟ್ ಕೊಡ್ತೀವಿ ರೀ.
ಹ್ಞೂ
ನಿಮ್ಮ ಹೆಸರು? ಇವ್ರ ಹೆಸರು ಸಿದ್ದಪ್ಪ ಅಂತ. ಸೊ ಇವ್ರೀಗ ನಮ್ಮ ಕಡೆ ಬಂದಿದ್ದಾರೆ, ಇಲ್ಲೇ ಸ್ವಲ್ಪ ಆರಾಮ ಮಾಡ್ತಿದ್ರು. ಸೊ ಇವರೊಬ್ರು ಸಿಕ್ಕಿದ್ದಾರೆ. ಈಗ ಸ್ವಲ್ಪ ಕುಂದ್ರೋದಲ್ಲಿ ಸ್ವಲ್ಪ ಮಾತಾಡ್ಬೇಕಂದ್ರೆ. ಸೊ ಯಾವ್ರಿ? ಕಾಳವಾಡ ಗಾಯ್ಸ್, ಇವರು ಊರೇ ಕಾಳವಾಡ ಅಂತ. ಸೊ ಇವ್ರು ನೋಡಿ ಈಗ ಆರಾಮ್ ಮಾಡ್ತಿದ್ರು. ಈಗ ನಾವೇ ಒಂದು ಸ್ವಲ್ಪ ಡಿಸ್ಟರ್ಬ್ ಡಿಸ್ಟರ್ಬ್ ಮಾಡಿದ್ವಿ. ಸೊ ಈಗ ಆರಾಮಿದ್ರಲ್ಲ
ಹ್ಞೂ
ಇವರು ಹೇಳ್ಬೇಕಂದ್ರೆ ಈಗ ಇಲ್ಲೇ ನಲ್ಗುಂದ ಕಡೆ.
ಸೀರೆ ಕುಡಿಯಕ್ಕೆ ಬಂದಿದ್ದೆ.
ಓ ಹೌದು, ಎಷ್ಟು ಭಾಳ ಆತ್ನ ರೀ ತೊಗೊಂಡಿದ್ದು?
ಕೆಲಸ ಇತ್ತು ಬಂದಿದ್ದೆ.
ಓ ಕೆಲಸ.
ಹ್ಞೂ
ಹಾಂ. ಸೊ ಈಗ ನಾವು ಹೇಳೋದಂದ್ರೆ ಈಗ ಅವ್ರು ಯಾವನೇ ಕೆಲ್ಸಕ್ಕಾಗಿ ಸ್ವಲ್ಪ ಏನೇ ಕೆಲಸ ಇರ್ಬೋದು ಇಲ್ಲಿ ನಲ್ಗುಂದಕ್ಕೆ, ಅದಕ್ಕೆ ಬಂದಿದ್ದರು. ಸ್ವಲ್ಪ ಮುಗಿದಿರ್ಬೋದು, ಈಗ ಆರಾಮ ಮಾಡ್ತಿದ್ರೆ. ಸೊ ಇದರಿಂದ ನಮಗೆ ಈಸಿಯಾಗಿ ನಾವು ಕ್ವಶನ್ ಏನೂ ಕೇಳಲ್ಲ. ಒಂದು ಕ್ವಶನ್ ಕೇಳ್ತೀನಿ ರೀ. ದೇವ್ರ ಭೂಮಿಯಾಗ ಅದಾನ ರೀ?
ಮ್ಯಾಲ
ಒಟ್ಟು ಭೂಮಿಗೆ ದೇವ್ರಿಂದ ಒಂದು ಛಾಯೆ ಐತ್ರಿ?
ಐತಿ.
ಐತಿ. ದೇವ್ರ ಅಂತೀರಿ?
ಇದ್ರೆ ಅದೇವು ನಾವು ಇಲ್ಲಿ ಎಲ್ಲರೂ ಬೊಮ್ಮೆ ಎಲ್ಲ.
ಕುಸ್ತು ಹೋಗ್ತಿದ್ವಿ.
ಹಾಂ, ಈಗ ಅಂತಿದ್ದಾರೆ ದೇವರು ಇದ್ದಾರೆ ಅಂತ. ಯಾರು ನಂಬಲ್ಲ, ಸೊ ಎಲ್ಲರೂ ನಂಬಿಡಿ, ಯಾಕೆಂದರೆ ದೇವ್ರು ಇದ್ದಾರೆ ಅಂತ ಇವ್ರು ನಮಗೂ ನಮ್ಗೆ ಹೇರ್ ಹೇಳ್ತಿದ್ರೆ. ಸೊ ಇನ್ನೊಂದು ಮಾತು, ಇನ್ನೊಂದು ಎರಡನೇ ಕ್ವಶನ್ ಕೇಳೋಣ. ಭೂಮ್ಯಾಗ ಎಲ್ಲಾರು ಅಂತಾರೆ ದೆವ್ವ ಕೆಲಸ ಮಾಡಿಸುತ್ತೆ, ಅಲ್ಲಿ ದೆವ್ವ ಐತಿ, ಮ್ಯಾಗ ದೆವ್ವ ಐತಿ, ಆತ್ಮ ಅಂತ ನಂಬ್ತೀರ ರೀ?
ನಾವ ಇವ್ರಿಗೂ ನಾವ ದೆವ್ವ.
ಹಾಂ,
ನಮ್ಮನ್ನು ಬಿಟ್ಟು ಯಾವ ದೆವ್ವ ಯಾವ ಊರು ಮತ್ತು ಎಲ್ಲಾರ ಇದು ಇರ್ತಾವ ಮತ್ತು ನಾ ಹ್ಞೂ
ಸ್ವಲ್ಪ ಕ್ಲೋಸ್ ರೀ ವಾಯ್ಸ್ ಯಾರ ಸ್ವಲ್ಪ ಜೋರ ಹೇಳ್ತೀನಿ ನಾವು, ಮತ್ತೆ ಅವ್ರ ವಾಯ್ಸ್ ಹೋಗಿ.
ಹ್ಞೂ ದೆವ್ವ ಭೂತ ಅನ್ನಕ್ಕೆ ಏನೈತಿ?
ಹಾಂ,
ಈಗ ನಾವು ಇಲ್ಲೇ ಈ ಹಾಂ ಹಾಂ.
ಇನ್ನೊಂದು ರೀ ಮಾತಾಡೋಣ. ಸೊ ಇನ್ನೊಂದು ನೆಕ್ಸ್ಟ್ ಇತ್ತು ಅಂದರೆ ನಾವು ಮೂರು ಕ್ವಶನಿಗೆ ನಾ ಕ್ವಶನ್ ಕೇಳಿದ್ದೆ, ಅದಕ್ಕೆ ಕರೆಕ್ಟಾಗಿ ಸ್ವಲ್ಪ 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 ಕರೆಕ್ಟಾಗಿ ಆನ್ಸರ್ ಸಿಗಲಿಲ್ಲ. ಸೊ ಆನ್ಸರ್ ಇನ್ನೊಮ್ಮೆ ಸ್ವಲ್ಪ ಟ್ರೈ ಮಾಡೋಣ. ಯಾರ್ಯಾರು ಸ್ವಲ್ಪ ಒಳ್ಳೆಯವರಿದ್ದರೆ, ಸ್ವಲ್ಪ ಯಾವ ಸ್ವಲ್ಪ ಅರ್ಧದ್ದು ಕುಡಿದಿದ್ದಾರೆ ಅವ್ರ ಕಡೆನೇ ಸ್ವಲ್ಪ ಮಾತಾಡೋಣ. ಈ ಮೂರು ಕ್ವಶನಿಗೆ ನನಗೆ ಇನ್ನೂ ಬರೋಬ್ಬರಿಯಾಗಿ ಆನ್ಸರ್ ಸಿಗಲಿಲ್ಲ, ಸ್ವಲ್ಪ ಎಲ್ಲ ಉಲ್ಟಾ ಪಲ್ಟಾ ಆನ್ಸರ್ ಹೇಳ್ತಿದ್ರು. ಸೊ ಅವ್ರು ಹೇಳ್ತಿರೋದು ಆನ್ಸರ್ನ ನಾವು ಕೇಳಿದ್ರೆ ಸ್ವಲ್ಪ ಇದು ಆಗ್ತಿದೆ. ಈಗ ನೋಡೋಣ ಮುಂದೆ ಯಾರು ಸಿಗ್ತಾರೆ, ಅವ್ರೊಂದು ಸ್ವಲ್ಪ ಕೇಳೋಣ ಕ್ವಶನು, ಏನು ಆನ್ಸರ್ ಸಿಗುತ್ತೆ ಅಂತ.